Audio Jungle.
ವಂದೇ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ಭಾರತಾಂಬೆಗೆ ನನ್ನ ಭಕ್ತಿಪೂರ್ವ ನಮಸ್ಕಾರ. शहीदों की चिताओं पर हर वर्ष लगेंगे मेले, वतन पर मिटने वालों का
ಶಾಲಾವಾಹನ ಸಂಘ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘ ಹಾಗೂ ಅಕ್ಕ ಬೊಗ್ಗ ಕ್ಷೇಮ ಸಂಘದಿಂದ ವತಿಯಿಂದ ನಮ್ಮ ನರೇಂದ್ರ ಸರ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕ್ರಾಂತಿ ರಾಜನ.
ನನ್ನ ಜನ್ಮದಿನ, ಆದರೆ ಇದು ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲ. ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರಿರ್ತಾರೆ. पहलगाम आतंकवादी हमले की जवाबी कार्रवाई ऑपरेशन सिंदूर की सफलता ने प्रत्येक भारतीय को गौरवान्वित किया। ವೀರ್ ಸೈನಿಕ ಶೌರ್ಯ ಮತ್ತು ಪರಾಕ್ರಮಕ್ಕೆ ನನ್ನ ನಮನ. ಈ ರಕ್ತದಾನ ಶಿಬಿರ ಆಪರೇಷನ್ ಸಿಂಧೂರ್ ವಿಜಯೋತ್ಸವ, ಈ ರಕ್ತದಾನ ಶಿಬಿರ ವೀರ್ ಸೈನಿಕರಿಗೆ ಅರ್ಪಣೆ. ನಮಸ್ಕಾರ.
ಸರ್, ಆ, ಒಂದು ರಾಜಕೀಯವಾಗಿ ಶಕ್ತಿ ಸಿಕ್ಕಿದ್ರೆ ಮಹೇಂದ್ರ ಮನೋಜ್ ಸರ್ ಇನ್ನೂ ಒಳ್ಳೊಳ್ಳೆ ಸಮಾಜ ಸೇವೆ ಮಾಡ್ಬೋದು. ಈಗ ಮಾಡ್ತಿದ್ದಾರೆ. ಪ್ಲಸ್ ರಾಜಕೀಯಕ್ಕೆ ಒಂದು ಶಕ್ತಿ ಸಿಕ್ಕಿದ್ರೆ ಇನ್ನೂ ಕೆಲಸ ಮಾಡ್ಬೋದು ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ನೀವೊಂದು ರಾಜ
ರಾಜಕೀಯಕ್ಕೆ ಏನಾರ ಪ್ರವೇಶ ಇದೆಯಾ ಸರ್?
ಯಾಕಂದ್ರೆ ಪ್ರತಿ ಸಲ ನೀವು ನಾವು ರಾಜಕೀಯಕ್ಕೆ ಬರಲ್ಲ, ನಮ್ಗೆ ರಾಜಕೀಯ ಇಷ್ಟ ಇಲ್ಲ, ಜನರ ಸೇವೆ ಜನಾರ್ದನ್ ಸೇವೆ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀರಾ.
ರಾಜ್ ಹಾ ಆದ್ರೆ
ರಾಜಕೀಯ ಇಷ್ಟ ಇಲ್ಲ ಅಂತ ಹೇಳಿಲ್ಲ, ರಾಜಕೀಯದಿಂದ ನಾನು ದೂರ ಇದ್ದೀನಿ.
ಅಲ್ಲ, ಅಭಿಮಾನಿಗಳು ಹೇಳ್ತೀರಾ ಸರ್,
ದೇ ದೇಶದ ಸೇವೆಯನ್ನು ಮಾಡಲು ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ಅಥವಾ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದ್ರೆ ಅದು ಕೂಡ ದೇಶ ಸೇವೆ ಆಗುತ್ತದೆ.
ಯಾಕೆ ಸರ್ ನಿಮ್ಗೆ ರಾಜಕೀಯ ಇಷ್ಟ?
ಸೇವೆಯು ಪ್ರದರ್ಶನವಾಗಬಾರ್ದು, ಸೇವೆಯು ಮಾನವನ ಕರ್ತವ್ಯವಾಗಿರಬೇಕು. ಧನ್ಯವಾದ. ನಾನು ಹೇಳಲಿಲ್ವಲ್ಲ ಇಷ್ಟ ಇಲ್ಲ ಅಂತ?
ಅವ- ಅವಕಾಶ ಸಿಕ್ಕಿದ್ರೆ.
ಇಲ್ಲ ಇಲ್ಲ, ನಾನು ತುಂಬಾ ದೂರ ಇದ್ದೀನಿ. ನಾನು ಹಂಗೆ ತುಂಬಾ ಆರಾಮಾಗಿದ್ದೀನಿ. ಜನ್ ಜನರ ಮನಸ್ಸಲ್ಲಿ ಸ್ಥಾನ ಇದಲ್ಲ, ಅದು ರಾಜ ಅದಕ್ಕಿಂತ ದೊಡ್ಡದು.
ಹಾಗೆ ಜನರ ಸೇವೆ ಅದಕ್ಕಿಂತ ಜಾಸ್ತಿ.
ಧನ್ಯವಾದ. ಸಾಮಾನ್ಯವಾಗಿ ಪ್ರತಿ ವರ್ಷ ಇನ್ನೂರ ಐವತ್ತು ಮುನ್ನೂರು ಜನ ರಕ್ತದಾನ ಮಾಡ್ತಾರೆ. ರಕ್ತದಾನ ಮಹಾದಾನ, ರಕ್ತದಾನ ಜೀವದಾನ, ರಕ್ತದಾನ ಶ್ರೇಷ್ಠ ದಾನ. ಈ ದೇಹದಲ್ಲಿ ರಕ್ತದ ಒಂದು ಒಂದು ಹನಿ ಓಡಾಡ್ತಾ ಇದ್ರೆ ಮನುಷ್ಯ ಜೀವಂತವಾಗಿರೋದು. ನಾವೆಲ್ಲರೂ ಒಂದಾಗಿ ರಕ್ತದಾನ ಮಾಡ್ತಾ ಇದ್ರೆ ಮನುಷ್ಯ ಜಾತಿ ಸುಖವಾಗಿರಕ್ಕೆ ಸಾಧ್ಯ. ರಕ್ತದಾನ ಮಾಡಿ ಜೀವ ಉಳಿಸಿ. ಜೈ ಭಾರತ್.
ಅತ್ಯಂತ ಶ್ರೇಷ್ಠ ದಾನ ರಕ್ತದಾನ. ಅದರೊಳಗೆ ನಾನೊಬ್ಬ ಸರ್ಜನ್ ಆಗಿ ಇದುವರೆಗೂ ಒಂದು ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದ್ದೀನಿ. ನಾನು ಇವತ್ತು ನೆನೆಸ್ಕೊಳ್ಳೋದು ಸಾವಿರದ ಒಂಬೈನೂರ ಎಂಬತ್ತೇಳು ಇದೇ ರೀತಿ ಭಾನುವಾರ ಬೌರಿಂಗ್ ಅಂಡ್ ಲೇಡಿ ಕರ್ಜನ್ ಹಾಸ್ಪಿಟ್ಲಲ್ಲಿ ನಾನು ಒಂದೇ ರಾತ್ರಿ ಹತ್ತು ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ತೆಗೆದಿದ್ದೆ. ಗೋಲಿಬಾರ್ ಆಗಿತ್ತು ಸಾಯಂಕಾಲ. ಅವತ್ತು ನೆಸೆಸಿಟಿ ಆಫ್ ಬ್ಲಡ್ ನನಗನ್ನಿಸ್ತು ಎಷ್ಟು ಇಂಪಾರ್ಟೆಂಟು ಅಂತ. ಸೊ ನೀವಿಷ್ಟು ಜನ ಒಂದು ಬ್ಲಡ್ಗೆ ನಮ್ಮ ಮನೋಜ್ ಅವರ ಹೆಸರು, ಮುನ್ನೋಟ್ ಅವರ ಹೆಸರಿನಲ್ಲಿ ನಡೀತಿರ್ತಕ್ಕಂಥ ಇಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ಇದರ ಮಹತ್ವವನ್ನು ಸಮಾಜಕ್ಕೆ ತಿಳಿಸ್ತಿರಲ್ಲ, ನಿಮ್ಮೆಲ್ಲ ಚಾನಲ್ಗೂ ಕೂಡ ನನ್ನ ಕಂಗ್ರ್ಯಾಚುಲೇಷನ್ಸ್. ದಯವಿಟ್ಟು ಸಾಮಾಜಿಕ ಜವಾಬ್ದಾರಿ ಅನ್ನೋದು ಇಂಥದ್ದು, ನಾವು ಮಾಡುವ ಒಳ್ಳೆ ಕೆಲಸವನ್ನ ನೀವು ಸಮಾಜಕ್ಕೆ ತೋರಿಸುವಂತ ಒಳ್ಳೆ ಕೆಲಸ ಮಾಡ್ತಿರಲ್ಲಪ್ಪ, ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲ ಚಾನಲ್ಗೂ ಕೂಡ ಇವತ್ತಿನ ಈ ದಿನ ಅವರ ಹುಟ್ಟುಹಬ್ಬ, ಮುನೋಟ್ ಅವರ ಹುಟ್ಟುಹಬ್ಬ. ಪ್ರತಿ ಹುಟ್ಟುಹಬ್ಬದಲ್ಲಿ ಅವರು ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾರೆ. ಇನ್ನೂರಿಂದ ಮುನ್ನೂರು ಬಾಟ್ಲ್ ಕಲೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅವರೆಲ್ರಿಗೂ, ರಕ್ತದಾನಿಗಳಿಗೂ ಪ್ಲಸ್ ಮುನ್ನೋಟ್ ಅವರು ಆ ಶುಭವಾಗಲಿ. ನೂರು ವರ್ಷ ನಡೆದಾಡುವ ದೇವರು, ನೂರ ಹನ್ನೊಂದು ವರ್ಷ ಬದುಕಿದ್ರು. ನಾನು ಬಹಳ ಕಡೆ ಹೇಳ್ತಿರ್ತೀನಿ, ನಾನೊಬ್ಬ ವೈದ್ಯನ, ನಾನು ನೂರು ವರ್ಷ ಬದುಕ್ತೀನಿ ಅಂತ. ನೀವೆಲ್ಲರೂ ಇನ್ಕ್ಲೂಡಿಂಗ್ ಮುನ್ನೋಟು ನೂರು ವರ್ಷ ಬದುಕಲಿ. ಆಕ್ಚುಲಿ ಮನುಷ್ಯನಿಗೆ ದೇವರು ಕೊಟ್ಟಿರೋದು ನೂರು ವರ್ಷ ಅಲ್ಲ, ನೂರ ಇಪ್ಪತ್ತು ವರ್ಷ. ಅವ್ರು ನನಗಿನ್ನ ಇಪ್ಪತ್ತು ವರ್ಷ ಚಿಕ್ಕವರಿದ್ದಾರೆ. ಅವ್ರ ನೂರನೇ ಹುಟ್ಟುಹಬ್ಬಕ್ಕೆ ನಾನು ಬರ್ತೀನಿ ವಿಶ್ ಮಾಡೋಕ್ಕೆ. Thank you, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ತೆ.